ಡಾಕ್ಟರ್ ಮಹಬೂಬ್ ಖಾನ್ ನಮ್ಮ ಸಮುದಾಯದ ಬೆನ್ನೆಲುಬು, ಆಧುನಿಕ ಕರ್ಣ, ಅವರನ್ನ ನಮ್ಮ MLA ಸಾಹೇಬರು ಸನ್ಮಾನ ಮಾಡಬೇಕು ಅಂತ ಅವ್ರಿಗೂ ಕೇಳ್ಕೊಳ್ತೇನೆ.
ಈಗಾಗಲೇ ಈ ಒಂದು ಸಭೆಯನ್ನು ಉದ್ದೇಶಿಸಿ ನಮ್ಮ ಧರ್ಮಗುರುಗಳು ಪ್ರವಚನ ಕೂಡ ಕೊಟ್ಟಿದ್ದಾರೆ. ಉತ್ತರ ಪ್ರದೇಶದಿಂದ ಆಗಮಿಸತಕ್ಕಂಥ ಕಾಸಿಂ ರಜಾ ಅವರವರು ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ನಮ್ಮ ಮುಂದೆ ಪ್ರಾರ್ಥನೆ ಇರ್ಬೋದು, ಪ್ರವಚನ ಇರ್ಬೋದು, ಎಲ್ಲವನ್ನು ಕೂಡ ಕೊಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಇಲ್ಲಿ ಆಸೀನರಾಗಿರ್ತಕ್ಕಂಥ ನಿಮ್ಮೆಲ್ಲರ ಆತ್ಮೀಯ ಸ್ನೇಹಿತರು, ಹಿರಿಯರು ಆಗಿರ್ತಕ್ಕಂಥ ಡಾಕ್ಟರ್ ಮೆಹಬೂಬ್ ಖಾನ್ ಅವರೇ, ಅದೇ ರೀತಿಯಲ್ಲಿ ನಮ್ಮ ಪುರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಕ್ರಿಯಾಶೀಲ ವ್ಯಕ್ತಿಗಳಾದಂಥ ಶಿವನಾಯಕ್ ಅವರೇ, ಹಾಗೂ ಎಲ್ಲ 4 ವಾರ್ಡಿನ ಪುರಸಭಾ ಸದಸ್ಯಗಳೇ, ಹಾಗೂ ಮಸ್ಜಿದ್ ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ಅಫ್ಸರ್ ಬಾಬುರವರೇ, ಹಾಗೂ ಅವರ ಜೊತೆಗೂಡಿ ಎಲ್ಲ ಸಮಿತಿಯ ಸದಸ್ಯಗಳೇ, ಕಾರ್ಯದರ್ಶಿಗಳೇ, ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಸಮಸ್ತ ನನ್ನ ಅಣ್ಣ ತಮ್ಮಂದಿರೇ, ಎಲ್ಲ ಮುಸಲ್ಮಾನ್ ಬಾಂಧವರೇ, ಎಲ್ಲರಿಗೂ ಕೂಡ ಮೊಟ್ಟ ಮೊದಲಾಗಿ ಈದ್ ಮುಬಾರಕಿನ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಏನಾದ್ರು ಇಲ್ಲಿ ನಿಂತು ಒಬ್ಬ ಸಾಧಾರಣವಾಗಿದ್ದಂಥ ವ್ಯಕ್ತಿಯನ್ನ ಇವತ್ತು ಶಾಸಕನಾಗಿ ನಿಂತು ಮಾತನಾಡುವಂತ ಒಂದು ಶಕ್ತಿಯನ್ನ ಕೊಡಿಸಿದ್ರೆ ಅದು ತಾವುಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನನಗೆ ಮತವನ್ನು ಕೊಟ್ಟು ಆಶೀರ್ವಾದವನ್ನ ಮಾಡಿ ನಾವು ನಿಮ್ಮ ಜೊತೆಯಲ್ಲಿದ್ದೇವೆ ಅಂತಕ್ಕಂಥ ನಿಟ್ಟಿನಲ್ಲಿ ಆಶೀರ್ವಾದವನ್ನು ಕೊಟ್ಟು ಇವತ್ತು ನನಗೆ ಒಂದು ಮಾತನಾಡುವಂತ ಒಂದು ಶಕ್ತಿಯನ್ನ ಕರುಣಿಸ್ಕೊಟ್ಟಿದ್ದೀರ. ಆ ಕಾರಣಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಇಲ್ಲಿಂದನೇ ಸಾಷ್ಟಾಂಗ ನಮಸ್ಕಾರಗಳನ್ನ ತಮ್ಮ ಪಾದಗಳಿಗೆ ಅರ್ಪಣೆ ಮಾಡಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಧರ್ಮಗುರುಗಳು ಸಾಕಷ್ಟು ವಿಚಾರಗಳನ್ನ ಹೇಳಿದ್ರು. ಇವತ್ತು ಒಂದು ತಿಂಗಳ 30 ದಿವಸಗಳ ಕಾಲ ಉಪವಾಸವನ್ನು ಮಾಡಿ ಸಾಕಷ್ಟು ರೀತಿಯಲ್ಲಿ ಪ್ರಾರ್ಥನೆಯನ್ನ, ನಮಾಜನ್ನ ಮಾಡಿ ಎಲ್ಲವೂ ಕೂಡ ಮಾಡಿದ್ರ. ಮೊಟ್ಟ ಮೊದಲಾಗಿ ನಾವು ಕಲಿಬೇಕಾಗಿರ್ತಕ್ಕಂಥದ್ದು ನಮ್ಮ ತಂದೆ ತಾಯಂದಿರಿಗೆ ಗೌರವವನ್ನು ಕೊಡಬೇಕು, ಜೊತೆಗೆ ನಮ್ಮ ಅಕ್ಕಪಕ್ಕದಲ್ಲಿರೋರ್ನ ಚೆನ್ನಾಗಿರ್ಬೇಕು ಅಂತಕ್ಕಂಥ ನಿಟ್ಟಲ್ಲಿ ದೊಡ್ಡ ಮನಸ್ಸಿನಿಂದ ನಾವು ನೋಡ್ಕೊಳ್ಳುವಂತ ನಿಟ್ಟಲ್ಲಿ ಇರಬೇಕು ಅಂತಕ್ಕಂಥ ನಿಟ್ಟಲ್ಲಿ ಅವರು ಪ್ರವಚನವನ್ನು ಕೊಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ಳೋದು, ನಾವೆಲ್ಲ ಭಾರತಾಂಬೆಯ ಮಕ್ಕಳು, ಭಾರತ ದೇಶದ ಮಕ್ಕಳು, ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರಾಗಿ ಸಹಬಾಳ್ವೆ ಸಹಭಾಗಿತ್ವದಿಂದ ನಾವೆಲ್ಲರೂ ಕೂಡ ಬಾಳೋಣ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾ, ನಿಮ್ಮೆಲ್ಲರ ಜೊತೆ ಯಾವತ್ತೂ ಕೂಡ ರವಿಶಂಕರ್ ನಿಮ್ಮ ಜೊತೆಯಲ್ಲಿ ನಿಮ್ಮ ಒಬ್ಬ ಸಹೋದರನಾಗಿ ಯಾವತ್ತೂ ಕೂಡ ಇರ್ತೇನೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಏನು ನಮ್ಮ ಅಧ್ಯಕ್ಷರು ಬಹಳ ದೊಡ್ಡ ಜವಾಬ್ದಾರಿಯನ್ನ ಹೊರಿಸಿದ್ದಾರೆ.
ಏನೀಗಾಗಲೇ ಈ ಹಿಂದೆ ನಿಮಗೆ ಗೊತ್ತಿರೋ ಹಾಗೆ ಇವತ್ತಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ siddaramaiah ಸಾಹೇಬರು ಹಿಂದೆ ಮುಖ್ಯಮಂತ್ರಿಗಳಾದ ಸಂದರ್ಭದಲ್ಲೂ ಕೂಡ 45 ಲಕ್ಷವನ್ನ ಈ ಒಂದು ಶಾದಿಮಾಲಿಗೆ ಕೊಟ್ಟಿದ್ರು. ಅದರ ಜೊತೆಯಲ್ಲಿ ಇವತ್ತು ಪ್ರಸ್ತುತ ಸರ್ಕಾರದ ಅಡಿಯಲ್ಲಿ ನಮ್ಮ ಮೈನಾರಿಟಿ ಸಚಿವರಾಗಿರ್ತಕ್ಕಂಥ ಜಮೀರ್ ಅಹಮದ್ ಖಾನ್ ಸಾಹೇಬರು 40 ಲಕ್ಷ ಅನುದಾನವನ್ನು ಕೊಟ್ಟಿದ್ದಾರೆ. ಜೊತೆಗೆ ಇನ್ನಿತರ ಬೇರೆ ಬೇರೆ ಕಾಮಗಾರಿಗಳಿಗೆ ಒಟ್ಟಾರೆಯಾಗಿ 90 ಲಕ್ಷವನ್ನ, ಇದರ ಜೊತೆಗೆ ಬೇರೆ ಗ್ರಾಮದಲ್ಲಿರ್ಬೋದು, ಬೇರೆ ಬೇರೆ ಗ್ರಾಮಗಳಲ್ಲಿ ಸಾಲಿಗ್ರಾಮದವರು, ಹೊಸೂರವರು, ಹೀಗೆ ಸಾಕಷ್ಟು ಗ್ರಾಮಗಳಿಂದ ಬಂದಿದ್ರು ಜಮೀರ್ ಅಹಮದ್ ಖಾನ್ ಅಂತ. ಅದೆಲ್ಲವೂ ಕೂಡ ಈಗಾಗಲೇ ಒಂದು ಸ್ಯಾಂಕ್ಷನ್ ಹಂತದಲ್ಲಿ ಇದೆ. ಇನ್ನೇನು ಈ ಹೊಸ ಬಜೆಟ್ ಅಲ್ಲಿ ಅನುದಾನ ಬಿಡುಗಡೆ ಆಗಿದ ತಕ್ಷಣ ಅವೆಲ್ಲವೂ ಕೂಡ ಮಾಡಿಸುವಂತ ನಿಟ್ಟಿನಲ್ಲಿ ಹಲವಾರು ಕಾಮಗಾರಿಗಳನ್ನ ನಮ್ಮ ಕ್ಷೇತ್ರಕ್ಕೆ ಇವತ್ತು ಹೆಚ್ಚು ಹೆಚ್ಚಿನ ಅನುದಾನವನ್ನ ನಮ್ಮ ಜಮೀರ್ ಖಾನ್ ಸಾಹೇಬರು ಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಸಮಸ್ತ ಕೃಷ್ಣರಾಜನಗರ ಮುಸ್ಲಿಂ ಬಾಂಧವರ ಜೊತೆಗೆ ಸಮಸ್ತ ಜನತೆ ಪರವಾಗಿ ಅವ್ರಿಗೆ ಅತ್ಯಂತ ಗೌರವಪೂರ್ವಕ ಅಂತ ರೀತಿಯಲ್ಲಿ ಧನ್ಯವಾದಗಳನ್ನ ನಿಮ್ಮೆಲ್ಲರ ಸಮಕ್ಷಮ ಅವ್ರಿಗೆ ಅರ್ಪಣೆ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ 25 ಲಕ್ಷ ಏನಿವಾಗ ಹೊಸದಾಗಿ ಬೇಡಿಕೆಯನ್ನು ಇಟ್ಟಿದ್ದಾರೆ. ವೈಯಕ್ತಿಕವಾಗಿ ನೀವು ಕೇಳ್ಕೊಂಡಿರ್ತಕ್ಕಂಥದ್ದು ನನಗೆ ಜನರೇಟರ್ ಅನ್ನ ಕೇಳ್ಕೊಂಡಿದ್ರೆ ಅದನ್ನ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಈ ಹಿಂದೆ ಕೂಡ ಹೇಳಿದ್ದೆ. ಇವತ್ತು ಎಲ್ಲರ ಸಮಕ್ಷಮ ಹೇಳ್ತಾ ಇದ್ದೀನಿ, ಜನರೇಟರ್ ಅನ್ನ ಮುಂದಿನ ದಿನಗಳಲ್ಲಿ ನಾನು ನನ್ನ ಸ್ವಂತ ಹಣದಿಂದ ಆ ಜನರೇಟರ್ ಅನ್ನ ಹಾಕ್ಸ್ಕೊಡ್ತೇನೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಇನ್ನು ಬೇರೆ ಬೇರೆ ರೀತಿಯಲ್ಲಿ ಏನೆಲ್ಲ ಒಂದು ಅವಶ್ಯಕತೆ ಇದೆ ನಮ್ಮ ಶಾದಿ ಮಾಲನ್ನ ಓಪನ್ ಮಾಡಲಿಕ್ಕೆ, ಅವೆಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ ಅನುದಾನ ಅಡಿಯಲ್ಲಿ ನಾನು ಮಾಡಿಸ್ಕೊಡುವಂತ ನಿಟ್ಟಿನಲ್ಲಿ ಜವಾಬ್ದಾರಿಯನ್ನ ತೆಗೆದುಕೊಳ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮನ್ನ ಇಲ್ಲಿ ಕರೆಸಿ ಬಹಳ ಅತ್ಯಂತ ಪ್ರೀತಿಯಿಂದ ಅಭಿಮಾನಪೂರ್ವಕವಾಗಿ ಬರಮಾಡಿಕೊಂಡು ಒಂದು ಹೆಮ್ಮೆಯ ವಿಚಾರಗಳನ್ನ ನಮ್ಗೆ ಹೇಳಿದರೆ. ಆ ಸಂದರ್ಭದಲ್ಲಿ ಒಂದು ಮಾತನ್ನ ಮರ್ತಿದ್ದೆ. ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಜವಾಬ್ದಾರಿ ಹೊತ್ಕೊಂಡಿರ್ತಕ್ಕಂಥ ಸನ್ಮಾನ್ಯ siddaramaiah ಸಾಹೇಬರು, ಅದೇ ರೀತಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ DK Shivakumar ಸಾಹೇಬರು ಇವತ್ತು ನೇತೃತ್ವದ ಸರ್ಕಾರ ಹಲವಾರು ರೀತಿಯ ಜನಪರ ಕಾರ್ಯಕ್ರಮಗಳನ್ನ ಜಾರಿಗೆ ತಂದು ಎಲ್ಲರಿಗೂ ಕೂಡ ಈಗಾಗಲೇ ಮನೆ ಮನೆಗೆ ಸವಲತ್ತುಗಳನ್ನ ತಲುಪಿಸ್ತಾ ಇದ್ದಾರೆ. ಜೊತೆಗೆ ಯಾವ್ದಾದ್ರು ಇಡೀ ದೇಶದಲ್ಲಿ ಯಾವ್ದಾದ್ರು ಸರ್ಕಾರ ನಿಮ್ಮ ಪರವಾಗಿ ಇದೆ ಅಂತಕ್ಕಂಥದ್ದು ಹೇಳಿದ್ರೆ ಅದು ಕರ್ನಾಟಕ ರಾಜ್ಯದ ಸರ್ಕಾರ, ಅದು siddaramaiah ನೇತೃತ್ವದ ಸರ್ಕಾರ ಇದೆ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಹಿತವನ್ನ, ನಿಮ್ಮೆಲ್ಲರ ಒಂದು ಯೋಗಕ್ಷೇಮವನ್ನ, ನಿಮ್ಮೆಲ್ಲರ ಮುಂದಿನ ದಿನಗಳಲ್ಲಿ ಏನೆಲ್ಲ ಕೆಲಸ ಕಾರ್ಯಗಳಾಗಬೇಕು ಎಲ್ಲದಕ್ಕೂ ಕೂಡ ನಾನು ಜವಾಬ್ದಾರಿಯುತವಾಗಿ ಸರ್ಕಾರದ ಒಬ್ಬ ಪ್ರತಿನಿಧಿಯಾಗಿ ನಿಮ್ಮ ಸೇವಕನಾಗಿ ಯಾವತ್ತೂ ಕೂಡ ಇರ್ತೇನೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಶುಭಾಶಯಗಳನ್ನ ಕೋರ್ತಾ, ಎಲ್ಲ ಧರ್ಮಗುರುಗಳು ಹೇಳಿದಾಗೆ ಎಲ್ಲರೂ ಕೂಡ ಅಣ್ಣ ತಮ್ಮಂದಿರಾಗಿ ಸಹಬಾಳ್ವೆ, ಅಕ್ಕಪಕ್ಕದವ್ರನ್ನ ಪ್ರೀತಿಯಿಂದ ಇರ್ಬೋದು, ಅದೇ ರೀತಿಲಿ ಯಾರೆಲ್ಲ ಬಡವರಿದ್ದಾರೆ ಅವ್ರಿಗೆ ಸಹಾಯವನ್ನು ಮಾಡುವಂಥದ್ದಿರ್ಬೋದು, ಎಲ್ಲವನ್ನು ಕೂಡ ಮಾಡಿ ಒಂದು ವಿಶ್ವಕ್ಕೆ ಒಂದು ಮಾದರಿಯಾದಂಥ ರೀತಿಯಲ್ಲಿ ನಾವು ಕೃಷ್ಣರಾಜನಗರ ತೋರ್ಸೋಣ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮೆಲ್ಲರಿಗೂ ಕೂಡ ನಮಸ್ಕಾರಗಳನ್ನ ಅರ್ಪಣೆ ಮಾಡಿ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.